ಸಿಕ್ತೆ. ತಡಿಯೋ, ಹೆಂಗ್ ಮುರಿತೀರ? ಅಂತ ಇಂತ ಒಂದು ಏಡಿ ಸಿಕ್ತ. ಏ ಮರಾಠಿ, ಯಾವ ಹುಳಿ ಐತೆ? ಬಾಡಿಗೆ ಎಷ್ಟು? ಏನು ಏನು ಚಿಕನ್ ಮಾಡವಪ್ಪ ನೀನು? ಏನು ಪ್ಲಾನ್? ಹಾಕಾಕ ಎಡಿ ಹಾಕಿ ಎಡಿ ಮಣ್ಣು ಕೊಡವ ಅಷ್ಟು. ಅದನ್ನೇನು ತಿನ್ನಿಸಿ ಬಲಸ ನೀಡಿಗೆ.
ಲೋಪರ್ ನನ್ನ ಮಕ್ಕಳ, ಗಾಂಡು ನನ್ನ ಮಕ್ಕಳ.
ಹೆಂಗೆ ಡಜನ ಕೆ ಜಿನ ಇವು? ಕೆ ಜಿಗೆ ನೂರು. ಕೆ ಜಿ ಎಷ್ಟು ಬರ್ತಾವ್ರಿ? ಆರು ಆರು ಏಳು. ಯಾವ್ದು ಅದು ಬಾದಾಮಿ?
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಹಾಂ, ಬಾಳೆಹಣ್ಣು ಕೊಡುವ. ಎಷ್ಟು ಇದು ಚೇಂಜ್ ಎಲ್ಲ ಬಾಳೆಹಣ್ಣು ಕೊಟ್ಬಿಡು.
ನಮ್ದೇ ಬ್ರ್ಯಾಂಡ್ ನಮ್ಗೆ ಕೊಡತ್ತಾರ ನೋಡಿ, ಐದು ರೂಪಾಯಿ ಅಲ್ಲ.
ಹಾಂ, ಐದು ರೂಪಾಯಿ ಹತ್ತು ರೂಪಾಯಿ ಅದು.
ನಮ್ಗೆ ಕೊಡತ್ತಾರ ನೋಡಿ.
ಎಷ್ಟು ಎಷ್ಟು ಬರ್ತಾವ? ಎಷ್ಟು ಉಳಿತಿನ್ನ?
ಕೊಡಿಲ್ಲ ಅಣ್ಣ.
ಎಟ್ರ ಕೊಡೋಣ, ಒಂದು ನಾಲ್ಕು ಕೊಡೋಣ.
ಏ ಮರಾಠಿ, ಯಾವ ತಗ್ಗು ಪ್ರದೇಶಕ್ಕೆ ಕರ್ಕೊಂಡ್ ಹೊಂಟಿಲ್ಲ? ಹಗುರು ಹಗುರು. ಇವನು ಇಂತೆಲ್ಲ ಡಾಂಬರ್ ಹಾಕ್ಸ್ಬೇಕು ಸರ್ಕಾರದವ್ರು ನೋಡ್ರಿ, ಮನಸ್ಸಿದ್ರೆ ಹಾಕಿಸ್ರಿ,
ವಿಡಿಯೋ ಮಾಡಿ ಹಾಕ್ರಿ.
ಅಷ್ಟೇ.
ಇಲ್ಲ ಬಿಡ್ರಿ.
ಕಾಂಗ್ರೆಸ್ ಸರ್ಕಾರ ಸರ್ಕಾರದವ್ರಿಗೆ ಅವ್ರು ಕಾರ್ ಬೆಸ್ಟ್ ನೋಡಲ್ಲ, ಬೈಕ್ ಸಿಗುಲ್ಲ. ನಾ ಮೂರ್ ಜನ ಕುಂತೀವಿ, ಅಡ್ಡಿಲ್ಲ. ಗಾಡಿ ಒಬ್ಬನೇ ಇರು.
ರೇಟ್ ಇಲ್ಲ ಅಂದ್ರೆ ಮತ್ತೆ ಗ್ಯಾರಂಟಿ. ಏ ಮರಾಠಿ, ಯಾವ ಹುಳಿ ಐತೆ? ರೆಸಾರ್ಟು ಇಲ್ಲಿಗೆಲ್ಲ ಈ ಕಾರ್ಡ್ನಾಗ ನಿನ್ನ ಗಾಡಿ ತಗೊಂಡು ಯಾರು ಹೋಗ್ತಾರೆ? ಆ ಹಾಗಾಯ್ತಿ
ಅಲ್ಲ, ನಮ್ದು ನೋಡ್ದೆ ಹಾಕಲ್ಲ ಡಿಕ್ಕಿಲೆ.
ನೋಡಲ್ಲಿ
ಅದಕ್ಕೆ ಹೆಂಗ್ ಹಾಕ್ಲಿ? ಅದಕ್ಕೆ ಲಾಕ್ ಇಲ್ಲ, ಏನಿಲ್ಲ.
ಟೆಕ್ನಾಲಜಿಯ
ಸಿದ್ದು ಟೆಕ್ನಾಲಜಿ, ಸಿದ್ದು ಇದು ಸಿದ್ದು ಟೆಕ್ನಾಲಜಿ.
ಟೆಕ್ನಾಲಜಿ.
ಶಿರ್ಸಿಯಲ್ಲಿ ಹಿಡನ್ ರೆಸಾರ್ಟ್. ಏ ರೆಸಾರ್ಟ್ ಹೆಸರು ಏನಿದೆ? ರೆಸಾರ್ಟ್ ಹೆಸರೇನಿದೆ? We are L.
Cricket ಆಡಕ್ ಮಸ್ತ್ ಜಾಗ.
ಬಾಡಿಗೆ ಎಷ್ಟೇನ ಇಲ್ಲಿ?
Yes bro.
ಇಲ್ಲಿ
ಎಸ್. ಇಲ್ಲಿ ನೋಡೋಣ. ಏ
ಏಡಿ ಈಜ್ ಈಜ್ ಹೊಡ್ಕೊಂತ ಹೊಕ್ಕವು.
ಎಲ್ಲಿ ಸಿಕ್ಕಿದ್ದು ನಿಂಗೆ? ನೋಡೋಣ ಬನ್ನಿ. ಇಲ್ಲಿ ಹೋಗ್ತಾವ ಅಂತ ಹೇಳಿ ಹಿಡಿದವ್ರು.
ಏ ಈರಣ್ಣ ಕಲ್ಸ ಅಲ್ಲ ಊರಾಗ ಹಿಡಿತಾನ ಗದ್ದೆ ಒಳಗೆ.
ಇದೆ.
ಎಷ್ಟು ತಗೊಂಡ ಅದಕ್ಕ?
ಏ ದುಡ್ಡು ಕೊಟ್ರೇನ್ರಿ ಮಗ?
ಆ ಫ್ರೀ
ಮತ್ ವೇಸ್ಟ್ ಯಾವ ದುಡ್ಡು ಕೊಡ್ತಾನೆ?
ವೇಸ್ಟ್ ಅದು.
ಮತ್ತೆ ಕಟ್ಟದ ಹೆಂಗೀಗ?
ಏಡಿ ಹಿಡ್ಯಾರ ನೀವು? ಮರಾಠಿ ಏಡ್ ಎಲ್ಲಿ ಇರ್ತಾನೋ ಗೊತ್ತಾಗಲ್ಲ ನಿನ್ಗೆ. ಅಲ್ಲಿ ಹೋಗಿ ನೀನು ಹೇಳ್ತಾನೆ ಅಲ್ಲಿ.
ತಡಿ ಕೊಡ್ತೀನಿ ತಡಿ.
ಯಪ್ಪ ಅಲ್ಲಿ ಹೋಗಿ.
ಹಿಡಿದು ಹಿಡ್ಕೊ, ಒಂದ್ ಎರಡು ನಿಮಿಷ ಹಿಡ್ಕೊ. ಅಲ್ಲೇ ಎಲ್ಲಿ ಹೋಗಿತ್ತಲ್ಲ ಅಲ್ಲೇ ಹಿಡ್ಕೊ, ಎತ್ತಕ್ ಹೋಗ್ಬಿಡ.
ಏ ಇಲ್ಲೇ ಬಾರ, ಏ ಇಲ್ಲಿ ಹೋಗಿ ಬಾ ಇಲ್ಲಿ.
ಯಾವ ಕನ್ನಡನ ಇದು?
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವ್.
ಇಲ್ಲಿ ಒಂದು ಏಡಿ ಸಿಗ್ತಿಲ್ಲ, ಕ್ಯಾನ್ಸಲ್. ಮುಂದೆ ಹೋಗ್ತೀವಿ ಮತ್ತೆ. ಏಡಿ ಅಂದ್ರೆ ಹಂಗೆ ಸುಮ್ಮನೆ ಸಿಗಲ್ಲ ಅವು, ಕಷ್ಟ ಪಡಬೇಕು. ಮರಾಠಿ ಯಾವ ಲೊಕೇಶನ್ ಕರ್ಕೊಂಬಂದೀಯ ನೀನು? ಅಟ್ಲೀಸ್ಟ್ ಮೀನ ರೇಟಿಂಗ್ ಬರಲ್ಲ. ಹ್ಞೂ ನೋಡಿ ಗ್ಯಾಸ್, ಇಲ್ಲಿ ಜಿಂಕೆ ಕಾಲು ಬಿದ್ದಿದೆ.
ಅರ್ಥ ಆಯ್ತು ಅನ್ಸುತ್ತೆ.
ಏನೈತ್ ಗುರು, ಸೈಕ್ ಸೈಕ್ ಸೈಕ್. ಎಲ್ಲ ಅಡಿಕೆ ತೋಟ ಎಲ್ಲ ಆಗ್ಲೇ ಕೊನೆ ಕೋದಾರ. ಈಗ ಮತ್ತೆ ಬೆಳೆ
ನಗುವನ್ನು ಎಲ್ಲೋ ಮರೆತೆವು ಏಕೆ ಕಿಸೆಯಲ್ಲಿ.
ಇಲ್ಲಿ ಏನೋ ಆಗತತಿ. ಏ ನಿಮ್ಗೆ ಹರಿ ನೀರಿನಾಗ ಎಲ್ಲರ ಏಡಿ ಸಿಗ್ತಾವೇನ?
ಅವನು ಅಂಡರ್ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಹರಿಯ ನೀರ್ ಬೇಡ, ಅಲ್ಲಿ ಕೆಳಗೆ ಹೋಗೋಣ ಅಂತೇಳಿ ನೋಡ್ರಿ ನಾವು.
ಏನ್ ಏಡಿ ಹಿಡಿತೀಯ ನೀನ? ಕಲ್ಗಿಲ್ಲೆಲ್ಲ ಎತ್ತವನ್ನ. ಇದು ಯಾವ ಹಣ್ಣು ಇದು? ಆ ಮಂಜ, ಇದು ಯಾವ ಹಣ್ಣು ಇದು?
ಯಾವ್ದು ತಿನ್ನೋದಲ್ರಿ,
ಹಲಸಿನ ಹಣ್ಣು. ಯಾವ ಹಣ್ಣು ಮರ?
ಎಂತದು? ಅನಾನಸ್ ತಮ್ಮದ.
ಅನಾನಸ್.
ಬಿಟ್ಟಾಕ್ ಬಂದಾನಲ್ಲ ಅಲ್ಲಿ ಹೋಗ್ಲಿ.
ಏ ಹೋಗಂತ ನೋಡಾತನ.
ಜಗತ್ತ ಜಗತ್ತಿತ್ತೇನಾಗೆ?
ಹಾ, ಒಂದು ಏಡಿ ಹಿಡ್ಯಾಕ್ ಬಂದ್ವಿ, ಒಂದ್ ಏಡಿ ಸಿಗ್ತಿಲ್ಲ ಸಾಯ್ಲಿ. ನಾವ ಏಡ್ಯಾಕ ಹೋಗೇವಿ ವಾರ.
ಹೋಗ್ಬಾ.
ನೋಡುವ, ಇಲ್ಲಿ ನೀರು ಹರಿತಿಲ್ಲ, ಸಿಗುತ್ತಾ ಅಂತ.
ಸರಿ,
ಬ್ಯಾಟ್ಸ್ಮನ್ಗಳು ತಯಾರಾಗಿದ್ದಾರೆ, ಬೌಲರ್ ಒಬ್ರು ಸಿಗ್ತಿಲ್ಲ.
ಒಂದ್ ಐದ್ ನಿಮಿಷ ಹಿಡ್ಕೊಳ್ಳಲ್ಲ. ಹಾಕಡೆ ತೆಗೆದು ಹಾಕಡೆ ತೆಗೆದು ಮಾಡ್ರಿ. ಏನು ಮೀನ್ ಅದು?
ಅಲ್ಲಿ ಗದ್ದೆ ಸಿಗ್ತಿದ್ವಲ್ಲ ಮರ, ನೀವು ಇಲ್ಲಿ ಬಂದಿರಿ. ಮರಾಠಿ
ಈಜ್ ಬರ್ತಿಲ್ಲ ಅಲ್ಲಿ.
ಲಾ ಆಸೆ ಎಲ್ಲ ತೀರಾವಲ್ಲ ನೀನು. ಸಿಕ್ತೆ?
ನಿನ್ನ ಕೊಟ್ಟೆ ಗಿಟ್ಟೆ ಕೊಟ್ರಲ್ಲಿ. ಪೆಹ್ಲಾ ಮಲ್ ಪೆಹ್ಲಾ ಮಲ್.
ಏ
ಪವನ ನಿಮಿಷ ಬಿಡೋದ್ನ, ಅದು
ಕಾಲು ಮುರಿ ಹಾಕೋರು.
ಇದೆಯಾ?
ಸ್ಮೆಲ್ಲಿಗೆ ಬರ್ಬೇಕದು. ಗುಂಡಿಗೆ ಹೋಗಿಯಲೆ ಹಾ ಮುಂದೋಗಿ.
ಎಲ್ಲಿ ಉಂಟಾ? ನೀ ಸಣ್ಣದೇನೋ ಹಿಡ್ಕೊ ಬಂದೆ ಮಾರಿ. ಇದು
ನೀ ಇಲ್ಲಿ ಬರ್ಲೇ ಪವನ,
ತಗೋ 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 ತಗೋ.
ಹಾಂ, ಮತ್ತೆ ಮುರಿದು ಮುರಿದು ಹೋಗಿತಾರ ಅದನ್ನ.
ಛೋಟಾ ಹೈ ಲೇಕಿನ್ ಚಲ್ತಾ ಹೈ.
ಯಾ ಒಂದು
ಒಂದು ಹಾಳೆ ಗಿಡ ಕರ್ಕೊ ಬರೋ ಮರಿ, ಅದ್ರೊಳಗೆ ಹಾಕಿಬೋ.
ಕಡಂಗಿಲ್ಲ ಪತಮ್ಮ ಈಗ.
ಹೌದಾ?
ಈ ಹಿ
ಗುಂಡಿ ಇಲ್ಲ ಅಂತ ನೀ ಉಂಟಲ್ಲ ಇದು.
ಇದನ್ನು ತಿಂತಾರ ಕೈ ಕಾಲೆಲ್ಲ.
ಅದೇ ತಿನ್ನೋದು ಮತ್ತೆ.
ಆ
ಹ್ಮ್
ಯಾ
ಇದು
ಯಾವ ಕಲ್ಲೇಡಿವು
ಹ್ಮ್
ನಾರ್ಮಲ್ ಊರ ತಿರ್ಗಾಡ್ತಾರಲ್ಲ, ಅವ್ನು ತಿನ್ನಂಗಿಲ್ಲ.
ಶಿ
ಗಟ್ರದ ಅದು ಇರ್ತಾವಲ್ಲ.
ಎಲ್ ಇ ಡಿ ಅದೆಲ್ಲ
Same, same, but different. No money, no honey.
ಭಾಳ ಸಣ್ಣದು ಮರ್ಯಾದೆ ಇವತ್ತು ನಿನ್ನೆ ಹುಟ್ಟಿದ್ದೆ.
ಶ್ರೀನಿವಾಸ ಗೋ
Shri Venkatesha Bhakta Vatsala.
ಜಯ ನಮಃ. ರೋಡ ಇಲ್ಲ ಇಡ, ಒಂದ್ ಸ್ವಲ್ಪ ಹೋಗ್ತಾರೆ ಇಡ ಅಲ್ಲಿ. ಸಿಕ್ಕುವ
ಇಡ
ಎರಡು ಸಿಕ್ಕು ಅಂದ್ರಲ್ಲ, ಇನ್ನೊಂದಿಲ್ಲ.
ಏನಾಗಿಲ್ಲ ಇಡು.
ಇನ್ನೊಂದ್ ಸಣ್ಣದೈತಿ.
ಏ ಸುಮ್ಮನೆ ಸಹಸ್ರಲಿಂಗ ಹೋಯ್ದೆ.
ಏ ಮರಾಠಿ ಇಲ್ಲಿ ಸಿಗಂಗಿಲ್ಲ ನೋಡಿಲ್ಲಿ, ಎರಡು ತಾಸಿಗೆ ಎರಡು ಎಡಿ ಹಿಡ್ದಿರಿ.
Two hours later.
ಇಲ್ಲ, ಶಂತ ಒಂದು ಕಚ್ಚುದೇ ಇಲ್ಲ. ಎಲ್ಲ ಒಂದೇ ಅಲ್ಲಿ ಇಲ್ಲೇ ಸ ಕೆಳಗ್ ಸಹಸ್ರಲಿಂಗ.
ಇಲ್ಲೇ ಕೆಳಗೆ ಸಹಸ್ರಲಿಂಗ ಆದ್ರೂ ಇಲ್ಲಿ ಪಚ್ಚುದೇ ಇಲ್ಲಲ್ಲ.
ಅಲ್ಲಿ ಕಲ್ಲುಗಿಲ್ಲ, ನಾವು ಕಲ್ಲು ಎದಕ್ಕೆ ಕಲ್ಲು ಕೆಳಗೆ ಕೈ ಹಾಕೊಂಡ್
ಕಲ್ಲು ನೀರ್ ತುಂಬ ಕೊಲ್ಲಿ.
ಅಣ್ಣ, ಇದ್ರಕ್ಕಿಂತ ಜಾಸ್ತಿ ನೀರ್ ಹೋಗ್ಬೇಕಿದ್ರೆ ನಾವು ಪಜ್ಜೆಲ್ಲ ಹಿಡ್ದೇವ್ ನೋಡಿದಿ ನೀನು. ಹಾ
ಇಲ್ಲ ಅಂತೂ ಸಿಗಲ್ಲ ತಮ್ಮ. ಸುಮ್ಮನೆ ಅಲ್ಲಿ ಗದ್ದೆ ಪದ್ದೆ ಇರ್ತಾವಲ್ಲ, ಅಲ್ಲಿ ಹೋಗಿ ನೋಡ್ರಿ. ಏ ಅದು ಮಿನಿ ಹೋಯ ಬಾ,
ಜಂಗಲ್ ಹೋಗಿ
ಮೈಕ್ ಐತಿ ಒಳಗೆ ಮೈಕ್.
ಜಂಗಲ್ ಹೋಯೋ. ಆ
ಹೋಗೋಣ ಮತ್ತೆ.
ತಡಿಲೆ ಇದ್ ಬೇಕು.
ಸಂಡೆ ಜನಸಾಗರ ಸಿಕ್ಕಾಪಟ್ಟೆ ಇದೆ.
ಕ್ಯಾಮರಾ ಕಾಲು
ಅಬ್ಬೆ ವೆಲ್ ಏ ಅಲ್ಲಿ ಮುಂದೆ ಇದು ಅದಾರ, ಜನ ಇದಾರ ಅಲ್ಲಿ.
ನೋಡ ತಡೀರಿ.
ವಡಿ ವಡಿ ಹೋಲಿ
ಮಗ ಜಾಸ್ತದ್ಲೇ ಇಲ್ಲಿ
ತಡಿ ಹೇಳ್ತೀನಿ ನಾನು.
ಬೇಡ ತಡೀರಿ, ಸ್ಲೋ ಹೋಗುವ.
ಅಲ್ಲಿ ನೋಡಲ್ಲ, ಅಪಾಯದ ಎಚ್ಚರಿಕೆಯಿಂದ ಮೊದ್ಲ ಬೋರ್ಡ್ ಹಾಕ್ಯಾರ.
ಇದ್ರಬೇಡ. ಏ ತಡಿಯ ಬೋಸಡಿಕೆ, ಹೋಗ್ ಹೋಗಂತೆ. ತಡಿಲೆ, ಜನ ಇದ್ದಾರೆ,
ತಡಿ ಮರ ಹೇಳ್ತೀನಿ.
ತಮ್ಮ ನಿಲ್ಸಕ್ ಹೋಗ್ಬೇಡ ಹಂಗೆಲ್ಲ.
ಜನ ಇದ್ದಾರೆ ತಡಿಲೆ.
ಬ್ರೇಕ್ ಇಲ್ಲ ನನ್ಗೆ.
ಏನ್ ಅವಸರ ಐತೆ ನಿನಗೆ ಮರಾಠಿ?
ಬ್ರೇಕ್ ಇಲ್ರಿ, ಬ್ರೇಕ್ ಇಲ್ಲ, ಬ್ರೇಕ್ ಇಲ್ಲ.
ಆ ಹ್ಯಾಂಡ್ ಬ್ರೇಕ್ ಹಾಕ.
ಇಲ್ಲಿ ಜನ ಎಲ್ಲ ಅವ್ರು ಬಂದ್ರು. ಇಲ್ಲಿ ನಾವು ಎಡಿ ಎಡಿ ಹಿಡ್ಯಾಕ ಕುಂತೀವಿ. ಸಂಡೇ ಎಲ್ಲಾರು ಟ್ರಿಪ್ ಮಾಡಾಕತ್ರಿ, ನಮ್ಮನ್ನ ಎಡಿ ಎಡಿ ಹಿಡ್ಯಾಕ ಕರ್ಕೊಂಡ್ ಬಂದಿಯಲ್ಲ ಅದು.
ನಲ್ಲ ನಾನು ಒಂದಲ್ಲ.
ಎಲ್ಲಾರನ್ನು ಎಡಿ ಹಿಡಿನ ಮೊಸಳೆ ಹಿಡಿನ ಅಂತ ಕರ್ಕೊಂಡ್ ಬಂದ ನೀವು.
ಲೇ, ಆ ಕವರ್ ಇಟ್ಕೊ ಬರ್ಲಿ.
ದೇವ್ರೇ,
ಬರ್ರಿ ಇಲ್ಲೇ ಇಲ್ಲೇ.
ಒಬ್ಬೊಬ್ಬರ ಪರಿಸ್ಥಿತಿನೂ ಮರಾಠಿ ಎಲ್ಲಿ ತಂದಿಟ್ಟಿವ್ ನೀನು?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಏನಿದು ಪರಿಸ್ಥಿತಿ ಬಹಳ ಗಂಭೀರ. ಪರಿಚಯ.
ಇಲ್ಲೇನಾ?
ಏ ಹುಡುಕಿದ್ರೆ ದೇವ್ರು ಸಿಗ್ತಾನಂತ ನಿನಗೆ ದಾರಿ ಸಿಗಂಗಿಲ್ಲ. ನಡ್ರಿ ನಡ್ರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲ ಹಾರ್ತಾನೋ ಅಲ್ಲಿ.
ನಾ ಕಡೆ ಸುಮ್ಮ ತೋಟ ತೋರಿಸ್ತಾನೆ ನಿಮ್ಗೆ ಗೈಸ್. ಇವ್ರು ಎಡಿ ಹಿಡ್ಯಾಕ ಹೋಗಿ ನಮ್ಮನ್ನ ಸಾಯಿ ಹೊಡ್ಯಾರ ಅದಾರ. ತೋಟ ಸುಮಾರು ಒಂದು ಆರು ತಿಂಗಳಾಗಿರ್ಬೋದು ಹಚ್ಚಿ. ಎಲ್ಲ ಈ ಮಳೆಗಾಲಕ್ಕೆ ಹಚ್ಚಿದ್ವು ಸಣ್ಣ ಸಣ್ಣ ಎಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಬಾಳೆ ಗಿಡ ಹಾಕಿರ್ತಾರೆ ಮಧ್ಯೆ ಮಧ್ಯೆ. ಅಲ್ಲಿ ಆಗಲಿ ಬಾಳೆಗೊನೆ ಬಿಟ್ಟಿದೆ. ಎಲ್ಲ ಬಾಳೆಹಣ್ಣಿಗೆ ಸೀಸನ್ ಇರಲ್ಲ, ಹನ್ನೆರಡು ತಿಂಗಳು ಸೀಸನ್ ಬಾಳೆಹಣ್ಣಿಂದು.
ಅಲ್ಲೆಲ್ಲ ದಾರಿ ಇತ್ತು.
ಸತತ ನಾಲ್ಕು ತಾಸುಗಳ ನಂತರ ಒಂದು ಏಡಿ ಸಿಕ್ಕಿಲ್ಲ, ಒಂದು ಮೀನು ಸಿಕ್ಕಿಲ್ಲ. ಭಾಳ ಸಮಸ್ಯೆ ಆಗುತ್ತೆ ಇಲ್ಲಿ. ಇಲ್ಲಿ ಬಂದು ಏ ಇವತ್ತು ಸಿಗಂಗಿಲ್ಲ ಬರ್ರಿ ಮರ. ಅವು ಸಂಡೇ ಮೊದ್ಲು ಅವಕ್ಕೂ ರಜೆ ಬೇಡ. ಆ ಮರಾಠಿ ಎಲ್ಲ ಹೊಳೆಯಾಗು ರಜೆ ಹಾಕ್ಯಾವ ಈಗ ಅವು. ಇಲ್ಲೇ ಹುರ್ರಿ ಅವ್ನು ಹೇಳ್ತಾನೆ.